ಈಗಾಗಲೇ ಬೆಳಗಾವಿ ಲೋಕಸಭಾ ಕ್ಷೇತ್ರದ ರಿಸಲ್ಟು ಬಂದಿದೆ ಮತ್ತು ಇಲ್ಲಿಂದ ಅಲ್ಲಿ ಹೋಗುವಾಗ ಹೇಳಿದ್ದೆ ನಾನು ಅಲ್ಲಿ ಹೋಗಿ ಭಾರತೀಯ ಜನತಾ ಪಾರ್ಟಿ ಸ್ಪರ್ಧೆ ಮಾಡಿ ಭಾರತೀಯ ಜನತಾ ಪಾರ್ಟಿ ಪರವಾಗಿ ಅಲ್ಲಿ ಬೆಳಗಾವಿ ಜನತೆ ಆಶೀರ್ವಾದ ತೊಗೊಂಡು ಆರಿಸಿ ಬರ್ತೀ ಅಂತ ಹೇಳಿದೆ ಅದೇ ರೀತಿ ನಾನು ಬೆಳಗಾವಿಗೆ ಹೋದಾಗ ಭಾಳ ಒಂದು ಆತ್ಮೀಯತೆಯಿಂದ ಭಾಳ ಪ್ರೀತಿ ವಿಶ್ವಾಸದಿಂದ ಅವರು ಬರಮಾಡಿಕೊಂಡು ಭಾಳಷ್ಟು ಗೌರವ ಕೊಟ್ಟರು ಮತ್ತು ದೊಡ್ಡ ಪ್ರಮಾಣದಲ್ಲಿ ಆಶೀರ್ವಾದ ಮಾಡಿದರು ಹೀಗಾಗಿ ಬೆಳಗಾವಿ ಜನತೆಯ ಆ ಒಂದು ಋಣ ಏನಿದೆ ಅಲ್ಲ ಅದು ಎಂದು ಮರಿಲಿಕ್ಕೆ ಸಾಧ್ಯ ಇಲ್ಲ ಆ ರೀತಿ ಪ್ರೀತಿ ವಿಶ್ವಾಸ ಕೊಟ್ಟಿದ್ದಾರೆ ಮತ್ತು ಅತಿ ಹೆಚ್ಚು ಮತಗಳ ಅಂತರಿಂದ ಒಂದು ಲಕ್ಷ ಎಂಬತ್ತು ಸಾವಿರದ ಒಂದು ಲಕ್ಷ ಎಂಬತ್ತು ಸಾವಿರ ಮತಗಳಷ್ಟು ಅಂತರದಿಂದ ಗೆಲ್ಸಿಕೊಟ್ಟಿದ್ದಾರೆ ಹೀಗಾಗಿ ಇವತ್ತು ಆ ಬೆಳಗಾವಿ ಮತದಾರರಿಗೆ ನಾನು ಚಿರಂಜನಿಗೆ ಹೇಳ್ತೀನಿ ಆ ವಿನಂದಿಗಳ ಸಲ್ಲಿಸ್ತಾ ಅದೇ ಅವೆಲ್ಲ ಇಶ್ಯೂ ಗೆ ಮುಗಿಸೋದಂತ ವಿಚಾರ ಯಾರೂ ಮನ್ ಜನರ ಮನಸ್ಸಾಗಿಲ್ಲ ನಾಳೆ ಹೋಗಿ ನಾಲ್ಕು ದಿವಸಕ್ಕೆ ಜನ ಅದ್ರ ಬಗ್ಗೆ ಎಂದೂ ಚರ್ಚೆನೆ ಮಾಡಲಿಲ್ಲ ಬರೀ ಕಾಂಗ್ರೆಸ್ ಅವ್ರು ಅದನ್ನ ಕ್ರಿಟಿಸೈಜ್ ಮಾಡಿದ್ರು ಹೊರತು ಅದ್ರ ಬಗ್ಗೆ ಯಾವ ಪಬ್ಲಿಕ್ ಒಳಗೂ ಚಿಂತನೆ ಇರಲಿಲ್ಲ ಏನಿಲ್ಲ ನಮ್ಮ ಒಪ್ಕೊಂಡು ಇವತ್ತು ಜಗದೀಶ್ ಶೆಟ್ಟರು ಮಾಜಿ ಮುಖ್ಯಮಂತ್ರಿ ಇಲ್ಲಿ ಬಂದಿದ್ದಾರೆ ಅಂತಂದರೆ ಖುಷಿ ತರುವಂಥ ಸಂಗತಿ ಅಂತೇಳಿ ಭಾಳ ಒಂಬತ್ತರಿಂದ ಭಾಳ ಒಗ್ಗಟ್ಟು ಒಗ್ಗೂಟ್ಲಿಂದ ಎಲ್ಲ ಕ್ಷೇತ್ರಗಳಲ್ಲಿ ಸರ್ ಅದರಲ್ಲಿ ಬೆಳಗಾವಿ ರೂರಲ್ ಏರಿಯಾದಲ್ಲಿ ಐವತ್ತೊಂದು ಸಾವಿರ ಲೀಡ್ ಕೊಟ್ಟರು ಮತ್ತು ನಮ್ಮ ದಕ್ಷಿಣ ಕ್ಷೇತ್ರದಲ್ಲಿ ಎಪ್ಪತ್ತೊಂದು ಸಾವಿರ ಲೀಡು ಅರಬಾಯಿ ಮತ್ತು ಗೋಕಾಕ್ದಲ್ಲಿ ಸುಮಾರು ಎರಡು ಕೋಟಿ ನಲ್ವತ್ತೈವ ಸಾವಿರ ನೀರು ಈ ರೀತಿ ಎಲ್ಲ ಕಡೆ ಇವತ್ತು ಅತಿ ಹೆಚ್ಚಿನ ರಾಮದುರ್ಗ ಇರ್ಬೋದು ಸೌದತ್ತಿ ಬೈಲೊಂಗಲ್ ಎಲ್ಲ ಕಡೆನು ಅತಿ ಹೆಚ್ಚಿನ ಮತಗಳು ನಮಗೆ ಬಿದ್ದಿದ್ರಿಂದ ಇವತ್ತು ಒಂದು ಲಕ್ಷ ಎಂಬತ್ತು ಸಾವಿರದಷ್ಟು ಮತಗಳ ಗೆದ್ದು ಇದಕ್ಕೆ ನೋಡಿ ಮರು ಜನ್ಮ ಅನ್ನುವಂತ ಇದು ರಾಜಕಾರಣದಲ್ಲಿ ಒಂದಿಷ್ಟು ಹೊಸದಾದಂತ ಜವಾಬ್ದಾರಿ ನಮ್ಗೆ ಬಿದ್ದದಂತದ್ದು ಮುನರ್ಜನ ಬದಲು ಈಗ ಅಸೆಂಬ್ಲಿ ನೋಡಿದ್ದೀನಿ ವಿಧಾನ ಪರಿಷತ್ ನೋಡಿದ್ದೀನಿ ಲೋಕಸಭೆಯಲ್ಲಿ ಪ್ರವೇಶ ಮಾಡುವ ಮುಖಾಂತರ ಇವಾಗ ಇಡೀ ದೇಶದಲ್ಲಿ ನಡೀತಕ್ಕಂಥ ಹಲವಾರು ವಿಚಾರಗಳ ಬಗ್ಗೆ ಚರ್ಚೆ ಮಾಡಲಿಕ್ಕೆ ಒಂದು ದೊಡ್ಡ ವೇದಿಕೆ ಸಿಕ್ಕಿದೆ ಆ ಅವಕಾಶ ಇವತ್ತು ಬೆಳಗಾವಿ ಜನ ಕೊಟ್ಟಿದ್ದಾರೆ ನಾನು ಯಾವುದೇ ನಿರೀಕ್ಷೆ ಯಾವಾಗಲೂ ನಾನು ಮೊದಲೂ ಹೇಳಿದ್ದೀನಿ ಲೋಕಸಭಾ ಚುನಾವಣೆ ಸ್ಪರ್ಧೆ ಮಾಡೋದನ್ನ ಮಾಡ್ತೀನಿ ಪಾರ್ಟಿ ಅಂತ ಹೇಳಿದ್ರು ಅವಕಾಶ ಕೊಟ್ಟರು ಅದೇ ರೀತಿ ಮುಂದೆ ಪಕ್ಷಕ್ಕೆ ಬಿಡ್ತೀನಿ ಯಾವ ಜವಾಬ್ದಾರಿ ಕೊಡ್ತಾರ ಆ ಜವಾಬ್ದಾರಿ ಮಾಡ್ತೀನಿ ಈಗಾಗಲೇ ಅಲ್ಲಿ ಹಲವಾರು ವಿಚಾರಗಳನ್ನ ಹೇಳಿದಿನಿ ಆ ಒಂದು ಬೆಳಗಾವಿ ಲೋಕಸಭಾ ಕ್ಷೇತ್ರ ಮಾದರಿ ಲೋಕಸಭಾ ಕ್ಷೇತ್ರ ಮಾಡಬೇಕು ಅತಿ ಹೆಚ್ಚು ಉದ್ಯಮಗಳನ್ನು ಸ್ಥಾಪನೆ ಮಾಡಿ ಅಲ್ಲಿ ಜನರಿಗೆ ಅಲ್ಲಿ ಯುವಕರಿಗೆ ಉದ್ಯೋಗ ಅವಕಾಶ ಕೊಡ್ಬೇಕು ಅನ್ನುವಂಥದ್ದು ಹಲವಾರು ವಿಚಾರ ಹೇಳಿದ್ದೀನಿ ಮತ್ತು ಇದು ದಿಲ್ಲಿಗೆ ಹೋಗಿ ಬಂದ ಮೇಲೆ ನಾನು ನಾಳೆ ದಿಲ್ಲಿಗೆ ಹೋಗ್ತಾ ಇದ್ದೀನಿ ದಿಲ್ಲಿಗೆ ಹೋಗಿ ಬಂದ ಮೇಲೆ ಅಲ್ಲಿಯ ಇಂಟಲೆಕ್ಚುಯಲ್ಸ್ ಮತ್ತು ಅಲ್ಲಿ ಪ್ರಮುಖರ ಮತ್ತು ಚೇಂಬರ್ ಆಫ್ ಕಾಮರ್ಸು ಇಂಡಸ್ಟ್ರಿಸ್ಟು ಅಲ್ಲಿ ಬೆಳಗಾವಿ ಪ್ರಮುಖರು ಎಲ್ಲರಿಗೂ ಸಭೆ ಸೇರಿಸ್ತೇನೆ ಮತ್ತು ಗ್ರಾಮೀಣ ಭಾಗದ ಹಿರಿಯರು ಸಭೆ ಸೇರಿಸಿ ಅವ್ರ ಜೊತೆ ಸಮಾಲೋಚನೆ ಮಾಡಿಕೊಂಡು ಬೆಳಗಾವಿಗೆ ಏನೇನು ಆಗಬೇಕು ಯಾವ ಯೋಜನೆ ಅಪೂರ್ಣವಾಗಿದ್ದಾವೆ ಅದೆಲ್ಲವನ್ನೂ ಚಿಂತನೆ ಮಾಡುವಂತ ಕೆಲಸ ತೀವ್ರಗತಿಯಿಂದ ಮಾಡ್ತೇನೆ ಇಲ್ಲ ಅದು ಅದು ನಾನು ಪೂರ್ತಿ ಇಲ್ಲಿ ಅನಾಲಿಸ್ ಮಾಡಿಲ್ಲ ಎಲ್ಲೆಲ್ಲಿ ಕಡಿಮೆ ಆಯಿತು ಮತ್ತೊಂದು ಏನಾಯಿತು ನಾನು ಎನಲೈಸಿಸ್ ಮಾಡಕ್ಕೆ ಹೋಗಿಲ್ಲ ಹೀಗಾಗಿ ಈ ಒಂದು ರಿಸಲ್ಟ್ ಬಂದದ್ದು ರಿಸಲ್ಟ್ ಅಷ್ಟೇ ಈಗ ಕೂಡ ಎಲ್ಲ ಅವಕಾಶ ಈಗ ಇವ್ರು ನಮ್ಮ ವಿಶ್ವೇಶ್ವರ ಹೆಗಡೆ ಕಾಗೇರಿ ಅವರು ಪಿ ಸಿ ಎಮ್ ಮೋನು ನೈಂಟಿ ಫೋರ್ನಾಗ ಮೂರು ಜನ ಎಮ್ ಎಲ್ ಎ ಆಗಿ ಎಂಟ್ರಿ ಆಗಿದ್ವಿ ಮೊನ್ನೆ ಹೆಗಡೆಯವರು ಕೂಡಿದಾಗ ಹೇಳ್ತಿದ್ರು ನೋಡ್ರಿ ನಾವು ನೀವು ಮತ್ತು ಪಿ ಸಿ ಮೋಹನ್ ಮೂರು ಜನ ಈ ನೈಂಟಿ ಫೋರ್ ಬ್ಯಾಚು ಈಗ ಟೂ ತೌಸಂಡ್ ಟ್ವೆಂಟಿ ಫೋರ್ ಬ್ಯಾಚ್ ಪಾರ್ಲಿಮೆಂಟ್ ಹೊಂಟಿದೀವಿ ಇವು ಕಾಕತಾಳಿ ಅಷ್ಟೇ ನೋಡ್ರಿ ಹಿಂದೆ ಯು ಪಿ ಎ ಸರ್ಕಾರ ಯು ಪಿ ಎ ಒಂದು ಯು ಪಿ ಎರಡ್ ಇತ್ತು ಆ ಸಂದರ್ಭದಲ್ಲಿ ಅವ್ರ ಎಂದೂ ಕ್ಲಿಯರ್ ಮೆಜಾರಿಟಿ ಬಂದೇ ಇರಲಿಲ್ಲ ಈ ನರೇಂದ್ರ ಮೋದಿ ಅವರು ಹತ್ತು ವರ್ಷದ ಅವಧಿಯಲ್ಲಿ ಎರಡು ಬಾರಿ ಅವಧಿ ಬಂದಾಗು ಕ್ಲಿಯರ್ ಮೆಜಾರಿಟಿ ಕೆಲಸ ಮಾಡಿದ್ದಾರೆ ಸ್ಟೇಬಲ್ ಗೌರ್ಮೆಂಟ್ ಕೊಟ್ಟಿದ್ದಾರೆ ಈಗ ಮೂರನೇ ಬಾರಿನೂ ಸಹ ಎನ್ ಡಿ ಎ ಕ್ಲಿಯರ್ ಮೆಜಾರಿಟಿ ಇದೆ ಆ ಹಿನ್ನೆಲೆಯಲ್ಲಿ ಹಿಂದೆ ಯು ಪಿ ಎ ಯಾವುದೇ ಮೆಜಾರಿಟಿ ಇಲ್ದೆ ಕಾಂಗ್ರೆಸ್ ಪಾರ್ಟಿ ಯಾವುದೇ ಮೆಜಾರಿಟಿ ಮೆಜಾರಿಟಿಲ್ದ ಸರ್ಕಾರ ನಡೆಸಿದ್ರು ಇವತ್ತು ಕ್ಲಿಯರ್ ಮೆಜಾರಿಟಿ ಬಿಜೆಪಿ ಮೂರನೇ ಬಾರಿಗೂ ಮ್ಯಾಂಡೇಟ್ ಇದೆ ನಾವೇನು ನಿರೀಕ್ಷೆ ಆ ಸೀಟ್ ಬಂದಿಲ್ಲ ಅಷ್ಟೇ ಆದ್ರೆ ಇವತ್ತು ಜನರ ಮ್ಯಾಂಡೇಟು ಬಿಜೆಪಿ ಪರವಾಗಿ ಎನ್ ಡಿ ಎರಡಿಗೆ ನೋಡಿ ನಾ ಏನು ಯಾರ ಬಗ್ಗೆ ಏನು ಇವತ್ತು ಮಾಡ್ಲಿಕ್ಕೆಲ್ಲಾರು ಬಂದವರು ನಮ್ಮವರು ಅಂತ ಅಪ್ಕೊಂಡು ವೀತಿ ವಿಶ್ವಾಸ ಹೋಗುವುದಷ್ಟೇ ನನ್ನ ಧರ್ಮ ಇಫ್ ಯು ಲೈಕ್ ದಿಸ್ ವಿಡಿಯೋ ಬೇಗ ಲೈಕ್ ಮಾಡಿ ಕಾಮೆಂಟ್ ಮಾಡಿ ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ